ಕರ್ನಾಟಕದವರು, ಇಲ್ಲಿನ ಜನ ಬೆವರು ಸುರಿಸಿ ದುಡಿದು 1 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಗೆ ಬರೋದು ಬರೀ 13 ಪೈಸಾ ಬರ್ತದೆ. ರೂಪಾಯಿಗೆ ಎಷ್ಟು? ಬರೀ 13 ಪೈಸಾ. ಅದೇ UPನವರು ರೂಪಾಯಿ ಕಟ್ಟಿದ್ರೆ ಅವ್ರಿಗೆ 3 ರೂಪಾಯಿ ಬರ್ತದೆ. ಬಿಹಾರದವರು 1 ರೂಪಾಯಿ ಕಟ್ಟಿದ್ರೆ ಅವ್ರಿಗೆ 7 ರೂಪಾಯಿ ಬರ್ತದೆ ಸೆಂಟ್ರಲ್ ಗೌರ್ಮೆಂಟ್ ಇಂದ. ಕರ್ನಾಟಕದವರು ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಎಷ್ಟು ಬರ್ತದೆ ನಮ್ಗೆ? ಬರೀ 13 ಪೈಸಾ. ನಾಲಾಯಕ್ಕು JDS BJP ಅವರಿಗೆ ನಮ್ಮ ತೆರಿಗೆಯಲ್ಲಿ ನಮ್ಮ ಪಾಲು ಕೊಡಿ, ನಮ್ಮ ತೆರಿಗೆಯಲ್ಲಿ ನಮ್ಮ ಹಕ್ಕು ಕೊಡಿ ಅಂತ ಕೇಳೋ ದಮ್ಮು ಇಲ್ಲ, ತಾಕತ್ತು ಇಲ್ದೇ ಇರೋರಂತ ಕರ್ನಾಟಕದ ದ್ರೋಹಿಗಳು ಇವರು ಬಿಜೆಪಿಯವರು, JDSನವರು. ಕರ್ನಾಟಕದವರು, ಇಲ್ಲಿನ ಜನ ಬೆವರು ಸುರಿಸಿ ದುಡಿದು 1 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಗೆ ಬರೋದು ಬರೀ 13 ಪೈಸಾ ಬರ್ತದೆ. ರೂಪಾಯಿಗೆ ಎಷ್ಟು? ಬರೀ 13 ಪೈಸಾ. ಅದೇ UPನವರು ರೂಪಾಯಿ ಕಟ್ಟಿದ್ರೆ ಅವ್ರಿಗೆ 3 ರೂಪಾಯಿ ಬರ್ತದೆ. ಬಿಹಾರದವರು 1 ರೂಪಾಯಿ ಕಟ್ಟಿದ್ರೆ ಅವ್ರಿಗೆ 7 ರೂಪಾಯಿ ಬರ್ತದೆ ಸೆಂಟ್ರಲ್ ಗೌರ್ಮೆಂಟ್ ಇಂದ. ಕರ್ನಾಟಕದವರು ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಎಷ್ಟು ಬರ್ತದೆ ನಮ್ಗೆ? ಬರೀ 13 ಪೈಸಾ. ನಾಲಾಯಕ್ಕು JDS BJP ಅವರಿಗೆ ನಮ್ಮ ತೆರಿಗೆಯಲ್ಲಿ ನಮ್ಮ ಪಾಲು ಕೊಡಿ, ನಮ್ಮ ತೆರಿಗೆಯಲ್ಲಿ ನಮ್ಮ ಹಕ್ಕು ಕೊಡಿ ಅಂತ ಕೇಳೋ ದಮ್ಮು ಇಲ್ಲ, ತಾಕತ್ತು ಇಲ್ದೇ ಇರೋರಂತ ಕರ್ನಾಟಕದ ದ್ರೋಹಿಗಳು ಇವರು ಬಿಜೆಪಿಯವರು, JDSನವರು.